ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ನಮ್ಮಲ್ಲಿ ಅಡಿಕೆ ತೆಗಿತಾ ಇದ್ರು. ಹಾಗೆಯೇ ಅಡಿಕೆ ಎಕ್ಕುವ ಅಂತ ತೋಟಕ್ಕೆ ಹೋಗ್ತಾ ಇರಬೇಕಿದ್ರೆ ಇಲ್ಲಿ ಚಂದ್ರಕ್ಕನವರ ತೋಟದಲ್ಲಿ ಕೆಲಸಕ್ಕೆ ಬಂದಿದ್ದಂತಹ ಅಕ್ಕಂದಿರು ಮತ್ತೆ ಅಣ್ಣಂದಿರು ಹಾವನ್ನು ನೋಡ್ತಾ ಇದ್ರು. ಅದ್ಯಾವುದೋ ತೌಡು ಕಂದಡಿ ಅಂತೆ. ವಿಡಿಯೋ ಮಾಡುವ ಅಂತ ಹತ್ರ ಹೋದೆ. ನಿಮಗೆ ಸರಿಯಾಗಿ ತೋರಿಸೋದಕ್ಕೆ ನಂಗೆ ಆಗಲೇ ಇಲ್ಲ. ಇಲ್ಲಿ ಕಾಣಿಸ್ತಾ ಇದೆ, ನಿಮಗೆ ಗೊತ್ತಾಗ್ಲಿಕ್ಕಿಲ್ಲ, ಸೇಮ್ ಮರದ ಕಲ್ಲರೇ ಇದೆ. ಹಾಗೇನೆ ಎಲ್ಲ ಅಕ್ಕಂದ್ರ ಅಣ್ಣಂದ್ರೆಲ್ಲ ಅದನ್ನು ನೋಡ್ತಾ ಇರ್ಬೇಕಿದ್ರೆ ಒಬ್ಬರು ಅಕ್ಕ ಮಾತ್ರ ಆದರೆ ಯಾವುದ್ರದ್ದು ಗೊಡವೆ ಇಲ್ಲದೆ ಅವರ ಪಾಡಿಗೆ ಕೆಲಸ ಮಾಡ್ತಾ ಇದ್ರು. ಅವರನ್ನು ನಾನು ಯಾವ ರೀತಿ ಹೆದರಿಸಿದೆ ಅಂತ ನೋಡಿ ಇಲ್ಲಿ.
ಪೈನಂಚ.
ಹಾಗೆಯೇ ತೋಟಕ್ಕೆ ಹೋದಾಗ ಅಲ್ಲಿ ಸತೀಶಣ್ಣ ನನಗೆ ಟೋಪಿ ಮಾಡೋದನ್ನು ಹೇಳಿಕೊಟ್ರು ಆಯಿತಾ. ಈ ಗೋಣಿ ಚೀಲ ಇರ್ತದಲ್ಲ, ಇದು ಫಾರ್ಮಿದು ಗೋಣಿ ಚೀಲ, ಅದು ಇಲಿ ಎಲ್ಲ ತಿಂದು ಹಾಳಾಗೋಗಿತ್ತು. ಅದರಲ್ಲಿ ನಾವು ಸುಲಭವಾಗಿ ಈ ಅಡಿಕೆಯ ಮೇಲೆ ತೆಂಗಿನ ಮರ ಹತ್ತೋದಕ್ಕೆ ಹಗ್ಗ ಉಪಯೋಗ ಮಾಡ್ತೇವಲ್ಲ, ಅದನ್ನು ಯಾವ ರೀತಿ ಮಾಡೋದು ಅಂತಲೂ ಇಲ್ಲಿ ಹೇಳಿಕೊಟ್ರು. ಅದರೊಟ್ಟಿಗೆ ಟೊಪ್ಪಿ ಮಾಡೋದನ್ನು ಹೇಳಿಕೊಟ್ರು. ಮೊದಲು ಇಲ್ಲಿ ಹಗ್ಗ ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದಾರೆ. ಕೆಲವರಿಗೆ ಇದು ಮಾಡೋದಕ್ಕೆ ಗೊತ್ತಿರ್ಬೋದು, ಇನ್ನು ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಗೊತ್ತಿಲ್ಲದೆ ಇರೋರಿಗೆ ಇದು ಉಪಯೋಗ ಆಗ್ಬೋದು ಅಂತ ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ. ಇಷ್ಟು ಸುಲಭ ಅಂತ ನನಗಂತೂ ಗೊತ್ತಿರಲಿಲ್ಲ. ಸಾಮಾನ್ಯವಾಗಿ ಎಲ್ಲ ಹಗ್ಗದಿಂದ ಮಾಡ್ತಾರೆ, ಆದರೆ ಪ್ಲಾಸ್ಟಿಕ್ ಗೋಣಿ ಚೀಲದಿಂದಲೂ ಈ ರೀತಿ ಇದಕ್ಕೆ ತಲೆ ಕಲೆ ಏನೋ ಹೇಳ್ತಾರೆ, ನನಗೆ ಸರಿ ಗೊತ್ತಿಲ್ಲ, ಅದನ್ನು ಮಾಡ್ಬೋದು ಅಂತ ನನಗಂತೂ ಗೊತ್ತಿರಲಿಲ್ಲ. ನೋಡಿ, ಮಕ್ಕಳಿಗೆಲ್ಲ ಅಡಿಕೆ ಮರ ಹತ್ತೋದಕ್ಕೆ ಕಲಿಬೇಕಿದ್ರೆ ಇದರಲ್ಲಿ ಸುಲಭವಾಗಿ ಕಲಿಬೋದು. ಹಾಗೆಯೇ ಈ ತಲೆಗೆ ಮೊದಲೆಲ್ಲ ಮುಟ್ಟಾಲೆ ಅಂತ ಇಡ್ತಾಯಿದ್ರು, ಭಾರ ಎಲ್ಲ ಎತ್ತುವಾಗ ಅದು ಗೊತ್ತಾಗಬಾರ್ದು ಅಂತ, ಒತ್ತಿ ಹೋಗಬಾರ್ದು ತಲೆಗೆ ಅಂತ. ಆದರೆ ಈಗ ಇಂತಹ ಇದು ಪ್ಲಾಸ್ಟಿಕ್ ಚೀಲ ಬರ್ತದಲ್ಲ, ಗೋಣಿ ಚೀಲ, ಅದರಲ್ಲಿ ಸುಲಭವಾಗಿ ನಾವು ಟೊಪ್ಪಿಯನ್ನು ಮಾಡ್ಬೋದು.
ಅಂದು ಓಪನ್ ಇಜ್ಜನ ಸೈಡ್ ಓಪನ್ ಸೈಡ್ ಬುಡ್ದು ಅಂದ್ರೆ ಕಟ್ಟೋಡು.
ಸ್ವಲ್ಪನೂ ತಲೆಗೆ ಒತ್ತೋದಿಲ್ಲ, ಎಷ್ಟೇ ಭಾರ ಎತ್ತಿದ್ರು ಅಷ್ಟೇ. ಈ ಅಡಿಕೆ ಎಲ್ಲ ಎತ್ತೋದಕ್ಕೆ ಇರ್ತದಲ್ಲ, ಅದನ್ನೆಲ್ಲ ಈ ಟೊಪ್ಪಿಯನ್ನು ಮಾಡಿ ತಲೆಗೆ ಇಟ್ಕೊಂಡು ಆರಾಮದಲ್ಲಿ ಎತ್ಕೊಂಡು ಹೋಗ್ಬೋದು. ನೋಡಿ ಯಾವ ರೀತಿ ಮಾಡೋದು ಅಂತಾನು ತೋರಿಸ್ಕೊಡ್ತಾ ಇದ್ದಾರೆ.
ತರೆ ಎಲ್ಲೆ ಬೋಡಂಡ ಎಲ್ಲೆ ಅನ್ಪೋಡಲ್, ಮಲ್ಲೆ ಬೋಡಂಡ ಮಲ್ಲೆ ಅದ. ಅವೇ ಎಂಕದ ಎಲ್ಲೆ ಬೋಡ ಮೇನಪ್ಪಗೆ ಎಲ್ಲೆ ಬೋಡ ಎನ್ನೆ. ಅವ ಎಂಕ್ಲ ಮಂತೊನ್ ಬೈ ಜಸ್ಟ್.
ಕಟ್ಟಂಡ.
ಹಾಂ. ಮಡಿ ತೋಂದು ಬರ್ಪುನ ಇಪ್ಪುನ ಇಟ್ಟು ಕಟ್ಟೆರ ಒತ್ತುಂಡು, ಮಡಿ ತೋಂದು ಬರ್ಪುನ ಸರಿ ಅಪ್ಪುಜಿ ಇಂದು.
ನಮ್ಮ ಒಂದು ಕೊರಮ ಅಂಚ ಕಲ್ಲು ಖಾಲಿ ಮಾತ್ರ ಗೋಣಿ ಮಲ್ಲ ಗೋಣಿ ಬಾರಿ ನಾನು.
ಅಂದೊಂದು. ಆಯ್ತಾ, ಮಲ್ಲೆ ಅಂಡಂದ ಅದಿದಲ್ಲಿ ಅಬ್ಜ.
ಇದು ಮಾತ್ರ ಏನು?
ಅವಂತೆ ಅಂದು ಅಂಚೆ ಉಂತೋಡು. ಹ್ಮ್ ಹ್ಮ್ ದಿಡ್ಲೆ ಅದಕ್ಕೆ. ಓ ಸೂಪರ್.
ಸರಿಯಾಗಿ ಮುಟ್ಟರೆಲ್ಲ ಬಡ್ಸಿ.
ದಾಲ ಬಿಡ್ಚದ ಬಾರಿ ಸೋಕುಂತುಂಡು.
ಏಟು ನಾಲ್ ನಾಲ್ ರೂಪಾಯಿ, ಏಟು ಏಟು ರೂಪಾಯಿ?
ಅಂದು.
ಮುಟ್ಟರೆಗೆ ಏಟು ರೂಪಾಯಿ? 50 ರೂಪಾಯಿ ಉಂಟು.
ಮುಟ್ಟಾಲದ ಬದಲು ಉಂದು ಅತ.
ಮುಟ್ಟಾರ ಬರೋದು ಏಪಗ್ಲ ದಾಳ ಹಾಕುದು, ಬಸ್ಸ ಆತನ ದಾಳ ಹಾಕುದು, ಉಂಗರ ದಿರುಳ್ಲಜ್ಜಿ.
ಅಂದು ದೊಂಬು ಗೋಡ ಮಾತ್ರ ಕುಂಬಾವು.
ಹಾಪುದು.
ಕುಂಬಾಪುನು ಕುಂಬಾಪುನು ಉಂದು ತರೆಕ್ ಒಂಜಿ ಫಸ್ಟ್ ಕುಂಟು ಕಟ್ಟೊಂದು ಐನ ಮಿತ್ತಿ ಟೊಪ್ಪಿಂದಿಡ್ನ ಅಂದು. ಹ್ಮ್ ಹ್ಮ್.